ಏನ್ ಕಡಿಮೆ ಮಾಡ್ಬೇಕಪ್ಪ.
ಇನ್ನೂ ಕಡಿಮೆ ಅಂದ್ರೆ ಆಮೇಲೆ ನಾವು
ಅದು ಅದನ್ನು ನೆನೆಸ್ಕೊಂಡ್ರೆ ಭಾರಿ ಅಂಜಿಕೆ ಬರಾಕ್ಬಿಟ್ಟೈತೆ ನನಗೆ.
ನನಗೂ ಐಸ್ ಕ್ರೀಮ್ ಹೊಡ್ದಂಗ
ಐಸ್ ಕ್ರೀಮ್ ಮುಟ್ಟದ.
ಮೈಯಾಗ ತಂಪು ಇರುತ್ತಲ್ಲ.
ಎಷ್ಟು soft.
Hi guys, welcome back to Mister and Missus Sai YouTube channel. ನಮ್ಮ ಮಮ್ಮಿ ಇವತ್ತು ಊರಿಗೆ ಹೊಂಟಾಳ. ಊರಿಗೆ ಹೊಂಟಾಳ. ನಿನ್ನೆ ಸೀರೆ ಕೊಡ್ಸೈತಿ. ಆ ಸೀರೆ ಏನ ಒಂದ್ ಸ್ವಲ್ಪ ಕಲರ್ ಇಷ್ಟ ಆಗಿಲ್ಲ ಅಂತ. ವೈಟ್ ಒಳಗೆ ಲೈಟ್ ಕಲರ್ ಇದ್ದವು, ಹೊಲಸು ಎದ್ದು ಕಾಣುತ್ತ. ಅದಕ್ಕೆ ನಾ ಸ್ವಲ್ಪ ಡಾರ್ಕ್ ಒಳಗೆ ತಗೋತೀನಿ ಅಂತೇಳಿ ಅವ್ನು ಮತ್ತೆ ನಾವು ಚಾಯ್ಸ್ ಮಾಡ್ಕೊಂಡ್ ಬಂದಿದ್ವಲ್ಲ, ಈಗ ನಮ್ಮ ಅವ್ನ ಕರ್ಕೊಂಡು ಹೊಂಟು ಹೋಗಿ ಎಕ್ಸ್ಚೇಂಜ್ ಮಾಡ್ಸ್ಕೊಂಡ್ ಬರೋ ಹೋಗ್ತೀವಿ. ಬರ್ರಿ. ನಿನ್ ತಂದಿದ್ ಸೀರೆ ಈ ಕಲರ್ ತಂದಾರ. ನಾ ನಮ್ಮ ಪ್ರೇಮು ಮತ್ತು ನಮ್ಮ ಅಪ್ಪ ಹೋಗಿ ಇದೊಂದು ಇದೊಂದು ಹಿಡ್ಕೊಂಬಂದಾರ ವೈಟ್. ಅಲ್ಲಿ ಊರಾಗ ಕೆಲಸ ಗಿಲ್ಸ ಮಾಡಾಗ ಹೊಲಸು ಇದು ಆಗಲ್ಲ ಅಂತೇಳಿ ನಮ್ಮ ಕಲರ್ ಬೇರೆ ತಗೊಳಮಂತ ತೆಗಿಯಾಕೂತಾರ. ಕಲರ್ ಬೇರೆ ಬೇರೆ. ಸರಿ, ಸೀರೆ ಅಲ್ಲ, ಪತ್ಲ ಅನ್ಬೋದು. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಪತ್ಲ ಅದಿಲ್ಲ, ಪತ್ಲ ಅಂತಾರೆ. ಚಾಯ್ಸ್ ಮಾಡ್ತಾಳೆ ಈಗ ನಮ್ಮವ್ವ ಯಾವ್ದಾರ ಒಂದು ಬರೋಬ್ಬರಿ. ಯಾವ ಇಷ್ಟ ಆಗ್ಲಿಲ್ಲ ನಮ್ಮವ್ಗ, ಮತ್ತೆ ಬೇರೆ ತೆಗ್ಸಾಳ ಇಲ್ಲಿ. ಹ್ಮ್ ಇಲ್ಲಿ ಎಂತಕ್ಕೆ
ಇಲ್ಲ ಇಲ್ಲ
ಇಲ್ಲ.
ತಗೊಂಡ್
ಹಾಂ, ಓಕೆ. ನಮ್ಮವ್ವ ಪಟಕ್ಕನ ಇದನ್ನೊಂದು ಹಿಡ್ಕೊಂಡಾಳ.
ಹಿಡ್ಕೊಂಡ್ಬೇಕಲ್ಲ.
ಹಾ, ಇರ್ಲಿ. ಒಂದು ಇನ್ನೊಂದಿಷ್ಟು ಬರ್ತಾವ ಇಲ್ಲಿ. ಹ್ಮ್ ಇಲ್ಲೇನೆ.
ಇಲ್ಲಿ
ಹ್ಮ್ ಗೈಸ್, ಎರಡು ಚಾಯ್ಸ್ ಅದು. ಒಂದು ಎರಡು ಸೇಮ್ ರೇಟ್ ಅಲ್ಲ?
ಎರಡು ಸೇಮ್ ರೇಟು.
ಹಾಂ, ಯಾವ ಚಾಯ್ಸ್ ಮಾಡ್ಯಾಳ ನೋಡಿ. ಸಾಕಾವೆ. ನೂರು ರೂಪಾಯಿ ಜಾಸ್ತಿ ಕೊಡ್ಬೇಕಂತ ಬೈಯರ್ಸ್.
ಇದೆಲ್ಲ ಸೇಮ್ ಪ್ರೈಸ್ ಇದೆ. ನಿಮ್ಗೆ ಯಾವ್ದು ಬೇಕಾ ತಗೊಳ್ಳಿ.
ಇದು ರೇಟ್ ಇಷ್ಟ ಅದ ಅನ್ರಿ ನಿಮ್ಗೆ?
ಹಾಂ, ಖಾಲಿ ಆಗೋದು ಹಬ್ಬದಲ್ಲಿ, ಹಂಗೆ ಇರಲ್ಲ. ನಾಳೆ ನೀವು ಎರಡು ತಗೊಂಡಿದ್ದೀರಾ, ನಾಳೆ ಹಿಂದೆ ನಾಲ್ಕು ತಗೊಂಡ್ರೆ ಬಟ್ ಬಿಲ್ ಬರ್ತದೆ, ಅದಕ್ಕೆ ಡಿಫ್ರೆನ್ಸ್ ಬಿಲ್ ಬರ್ತದೆ ಅದಕ್ಕೆ.
ಬಿಲ್ಲಲ್ಲಪ್ಪ, ಇವು ನೋಡಿದ್ರ ನಮ್ಮ ಊರಾಗ ಏಳ್ನೂರು ರೂಪಾಯಿ ಜೋಡಿ ಇಂಥವ.
ಇದೆ, ಕಮ್ಮಿ ಇದೆ.
ಆ ಬಟ್ಟೆ ಚಿನ್ನ, ನಿಮ್ ಕೈಯಲ್ಲಿರೋ ಬಟ್ಟೆ ಚಿನ್ನ ಬಟ್ಟೆ ಅದು.
ನಾನ್ ನೂರು ರೂಪಾಯಿ ತಗೊಂಡ್ರ ಏನ್ ವ್ಯಾಪಾರ?
ಹೌದು, ಅದೇ ನಿಮ್ ತೋಟಲ್ಲ ಅದು.
ಹೌದಪ್ಪ ಕೊಡು.
ಐನೂರು ರೂಪಾಯಿ ಜೊತೆ ಬರ್ತದೆ, ಐನೂರು ರೂಪಾಯಿ.
ಇರ್ಲಿ ಬಿಡ್ಬೇ, ಕೊಡ್ತೀನಿ. ಇರ್ಲಿ ಬಿಡು, ತಗೋ
ತಗೋದ್ರೆ ತಗೊಳ್ರಿ.
ನಾಲ್ಕು ಸೀರೆ ಬರ್ತದೆ.
ತಗೋ ತಗೋ ತಗೋ, ಇರ್ಲಿ ಬಿಡು.
ನೀವು
ಇಲ್ಲ, ಹಿಂಗ
ಇನ್ನೊಂದು ಕೊಡ್ತಾರೆ, ನೀವು ಚಿಂತೆ ಮಾಡ್ಬೇಡಿ, ತಗೋದು ತಗೊಂಡ್ರಿ.
ಹೌದು, ರೇಟ್
ಅಣ್ಣ, ನಮ್ ರೇಟು ಪಕ್ಕ ಬಟ್ಟೆ ತಕ್ಕನಂಗೆ ರೇಟ್.
ಏನ್ ಕಡಿಮೆ ಮಾಡ್ಬೇಕಪ್ಪ.
ಇನ್ನೂ ಕಡಿಮೆ ಅಂದ್ರೆ ಆಮೇಲೆ ನಾವು ಹೋಗ್ಬೇಕಾಗ್ತದೆ.
ನೀವ್ ಹೋಗ್ಬೇಕಲ್ಲ, ಮತ್ ನಾವು ಬಿ ಒಂದು ಕಡಿಮೆ ಮಾಡ್ತಾರಂತ ಬಂದಿರ್ತೇವಲ್ಲ.
ಅಲ್ಲ, ಪಕ್ಕ ಕಡಿಮೆ ಐತೆ ನಮ್ದೇನಂದ್ರೆ ಬಟ್ಟೆ ತಕ್ಕನಂಗೆ ರೇಟ್, ದುಬಾರಿ ಇರಲ್ಲ.
ಅಲ್ಲ.
ಬಟ್ಟೆ ಯೂಸ್ ಮಾಡ್ರಿ, ನೀವೇ ಆಮೇಲೆ ಬಂದ್ ಹೇಳ್ತೀರಾ ಜಾಸ್ತಿ. ಈ ಕೊಡೋ ಟೈಮ್ ನಿಮ್ಗೆ ಅನ್ಸುತ್ತೆ ಜಾಸ್ತಿ, ಮುಟ್ಟಿದ್ಮೇಲೆ ನೀವೇ ಅಂತೀರಾ.
ಹಾಂ, ಇರ್ಲಿ ಬಿಡು. ಎಲ್ಲ ಪ್ಯಾಕ್ ಮಾಡಿ ಬಿಡು, ಪ್ಯಾಕ್ ಮಾಡಿ. ಹ್ಞೂ, ಮನೆಯಲ್ಲೇ ಬಿಟ್ಟು.
ಹ್ಮ್ ಹಾ, ಸೇಮ್ ಸೇಮ್
ಇದು ಬಿ ಹಿಂಗ ಐತ ಇದ್ರ ಬಿ.
ಸೇಮ್ ಅದು ಇದು.
ಸೇಮ್ ನೋಡಿ, ಅದನ್ನು ಬಿಸಿ ತೋರಿಸ್ಬಿಡ್ತಾರೆ.
ಸೇಮ್ ಚೂರು ಫರಕ್ ಬರಲ್ಲ, ಅದೇ ಸಾರಿ ಅಂತ ಅದು.
ತೋ ಇರ್ಲ. ಹ್ಮ್ ಅದಕ್ಕ ನಾವು ಶಾಣೆತನ ಮಾಡಿ ನಾವು ಗಂಡ್ಮಕ್ಳು ತರಕ್ ಹೋಗಲ್ಲ. ಅದಕ್ಕೆ ನೀವು ಹೆಣ್ಮಕ್ಳಿಗೆ ಮೊದ್ಲು ಮುಂದ್ ಬಿಟ್ಬಿಡ್ಬೇಕು. ಸುಮ್ ಸುಮ್ಮನೆ ನಮ್ಮನ್ನ ಸಾವ್ ಬಿಡ್ತೀರಿ ನೀವು.
ಇಲ್ಲ, ಅವು ಇದ ನಮ್ಗ ಇದು ಆಗಿಲ್ಲ.
ಆ ಪ್ರೇಮ ಅಪ್ಪ ಇಬ್ರು ಸೇರ್ಕೇಸಿ ಅಷ್ಟು ಕಷ್ಟಪಟ್ಟು ತಂದ್ರು ಅವರು.
ಇಂತ ಇಷ್ಟೆಲ್ಲಾ ಕಲರ್ ಅದಾವ, ಇವೇ ಇವೇ ಕಲರ್ ನೋಡ್ಲಿ.
ಹಾ
ಕಲರ್ ಬೇರೆ ಬೇರೆ ಕಲರ್.
ಹ್ಮ್ ಆಯ್ತಾ, ಇರ್ಲಿ ಅವು. ಓಕೆ. ಹೆಂಗ ಮಾಡಿ ನಮ್ಮವ್ವ ಸೀರೆ ಚೇಂಜ್ ಮಾಡಿಸ್ಕೊಂಡ್ಲು. ಆ, ಇಷ್ಟ ಆಗಿರ್ಲಿಲ್ಲ ಅವು, ಅದ್ರ ಸಂಬಂಧ ಅಂತ ಹೇಳಿ ಈಗ ಇಷ್ಟ ಆಗಿದ್ದು ತಗೊಂಡ್ ಹೊಂಟಿವಿ ನಮ್ಮ ಅವ್ಗ.
ಮತ್ತ್ ಹೋಗಿದ್ರೆ
ಹ್ಮ್ ಅವು ಇದು ಇದ್ದು ಅವು ಬೆಳ್ಳಗ.
ಹ್ಮ್
ಈ ತರ ಕಲರ್ ತಗೊಂಡ್ರು ಉಟ್ಕೊಂಡ್ರೆ ನಮ್ಮವ್ವ ಹಿಂಗ ಕಾಣ್ತಾಳ. ಒಂದಾನೊಂದ್ ಕಾಲದಾಗ ನಮ್ಮವ್ವ ಹಿಂಗೆ ಇದ್ಲು. ನಮ್ಮ ಅಪ್ಪನ್ಕಿನ ಭಾರಿ ಇದ್ಲು ನಮ್ಮವ್ವ, ಹಿಂಗೆ ಇದ್ಲು. ಈಕಿ ಈಕಿ ಎದಕ್ಕ ಇದಕ್ಕಿನ ಭಾರಿ ಇದ್ಲು ನಮ್ಮವ್ವ. ಈಗ ನಮಗ ದುಡುದು ದುಡುದು ಸಾಕಿ ಸಾಕಿ ಆ ಭಾಳ ಮೆತ್ತಗಾಗ್ಯಾಳ ಈಗ.
ಹಿಂಗಿದು ಚಂದ ಕಾಣತ್ತ.
ಎರಡು ಚಂದ ಅದ. ಇದು ಇದು ಬಾ ಇದು ನಾ ಚಾಯ್ಸ್ ಮಾಡೀನಿ, ಇದು ನಮ್ಮವ್ವ ಚಾಯ್ಸ್ ಮಾಡ್ಯಾಳ.
ರೊಕ್ಕಕ್ಕ ರೊಕ್ಕ ಭಾಳ ಇಂಥದ ಇತ್ತು, ಆದ್ರ ಹಿರಿದಿತ್ತಂದ್ರ ತಗೋತಿದ್ದೆ. ಆದ್ರ ಮಿಕ್ಸ್ ಬೇರೆ, ಅದು ಬೇರೆ ಕಲರ್.
ಹ್ಮ್ ಈ ಕಲರ್ ಹುಟ್ಟಿಲ್ಲ, ಈ ಕಲರ್.
ಇವು ಹುಟ್ಟಿಲ್ಲ, ಇದನ್ನು ಹುಟ್ಟಿಲ್ಲ, ಅದನ್ನು ಹುಟ್ಟಿಲ್ಲ.
ಇದು ಚಂದ ಕಾಣತ್ತ.
ಹ್ಮ್
ಹ್ಮ್ ಅದನ್ನು ಹುಟ್ಟಿಲ್ಲ, ಇದನ್ನು ಹುಟ್ಟಿಲ್ಲ, ಅದಕ್ಕೆ ತಗೊಂಡೆ.
ಊರಿಗೆ ಇವತ್ತು ಸಂಜೆ ಹೊಂಟೆ ಅಂದಂಗಾಯ್ತು.
ಹ್ಮ್ ಸಂಜೆಗೆ ಹೋಗಿ ಬರ್ತೀನಪ್ಪ.
ಹೋಗಾಗ ಹೋಗಾಗ ಅನ್ಸತ್ತೇನು, ಹೋಗ್ಬಾರ್ದು ಅಂತ ಅನ್ಸತ್ತೆ?
ಹೋಗಂಗ ಅನ್ಸುತ್ತ, ಇಲ್ಲಿ ಇರಕ್ ಆಗಲ್ಲ ನಮಗ.
ಯಾಕ?
ಮನ್ಸ್ ಬರಂಗಿಲ್ಲ ಇಲ್ಲಿ.
ನಾವ್ ಇರ್ತೀವಲ್ವೇ?
ನೀ ಇರ್ತೀರಿ ಬಿಡು, ಆಕಿನೂ ಇದಕ್ ಹೋಕ.
ಹ್ಮ್ ಏನ್ ಒಂದ್ ಎರಡ್ ತಾಸ್ನ ಬರ್ತಾಳ ಆಕಿ ಹೋಗಿ.
ನೀನು ಬರ್ತಾ ಅಂದ್ರೆ ಟೈಮ್ ಪಾಸ್ ಆಗಲ್ಲ ನಮಗ, ಊರಾಗ ಆಗಲ್ಲ.
ಹ್ಮ್
ಹುಟ್ಟಿದ ಊರ ಐತ್ ನಮ್ದು.
ಹಾ
ಅದು ಬಿಟ್ಟು ಇರಕ್ ಆಗಲ್ಲ ಈ ಊರಾಗ.
ಹಾ ಹುಟ್ಟಿದ ಊರಾಗ.
ನೀವು ಬಿ ಯಾವಾಗಲೂ ಆದ್ರ ಬರ್ಬೇಕಲ್ಲ ಊರಿಗ.
ಹ್ಮ್ ಹ್ಮ್ ಈಗ ಅವ್ ಬಿಳಿ ಇದ್ವಲ್ಲ, ಅವ ಯಾಕೆ ಬೇಡಂದಿ?
ಸುಮ್ಮನೆ ಅವು ಸುಮ್ ಅವು ಹೊಲಸ ಕಪ್ಪಸ್ತಾಗಿಲ್ಲ.
ಹ್ಮ್
ಹೊಲಸ ಇದ್ರಾಗ ಹೊಲಸು ಇದಾಕ ಬೆಳ್ಳಗಿದ್ವು ಭಾಳ.
ಹ್ಮ್
ಈಗ ಹಿಂಗಿದ್ದು ಹಿಂಗ ಈಗ ಇದು
ಹ್ಮ್
ಹ್ಮ್
ನೋಡಿದ್ದೀವಿ.
ಅದೇ ಅಪ್ಪನ ಕೆಲಸ ಇಂಥ ತುಂಬ.
ಈಗ ಇಂಥವು ಏನ್ ಇದು? ಇದಕ್ ಮತ್ತೊಂದ್ ನೂರು ರೂಪಾಯಿ ಜಾಸ್ತಿ ಇದಕ್ಕ.
ಹ್ಮ್
ಹ್ಮ್ ಇದು ಐವತ್ತೈವತ್ತು ರೂಪಾಯಿ ಜಾಸ್ತಿ ಅಲ್ಲ.
ಹ್ಮ್
ಹ್ಮ್ ಐದ್ನೂರು ರೂಪಾಯಿ ಒಂದ್ ಸೀರೆ ಇವು.
ನಮ್ಮ ಇವತ್ತು ಊರಿಗೆ ಹೊಂಟಾಳ, ನಿನಗೇನ್ ಅನ್ಸುತ್ತ?
ಇವು ನಮ್ಮೂರಾಗ ಏಳ್ನೂರು ರೂಪಾಯಿ ಜೋಡಿ ಇವು.
ನಿನಗೇನ್ ಅನ್ಸುತ್ತ?
ಏನ್ ಅನ್ಸುತ್ತೆ?
ಬನ ಬನ ಅನ್ಸಿತ್ತು ಹೋಗಿಂದ.
ಹ್ಮ್.
ಏನಾಗತ್ತ?
ಐಸ್ ಕ್ರೀಮ್ ಹೊಡ್ದಂಗ.
ಏ, ಮೈಯಾಗ ತಂಪು ಇರುತ್ತದ.
ಐಸ್ ಕ್ರೀಮ್ ಮುಡ್ದ.
ಎಷ್ಟು ಸಾಫ್ಟ್.
ಹ್ಮ್ ಸೀರೆ ಎಲ್ಲ ಪತ್ಲೆ ಪತ್ಲ ಅಂತಾರಿಲ್ಲ ಅವಕ್ಕೆ.
ಇದು ಎಷ್ಟು ಸಾಫ್ಟ್ ಐತಿ ನೋಡ್ರಿ.
ಹ್ಮ್, ಪತ್ಲ.
ನಮ್ಮವ್ವ ಸೀರೆ ಕೊಡಿಸ್ಬೇಕಂದ್ರೆ ಸೀರೆ ನಮ್ಮವ್ವ ಉಡಂಗಿಲ್ಲ. ಸೀರೆ ಅವು ಈ ಥರ ಬಾರ್ಡ್ರ್ ಇಲ್ಲಿ ಐತಲ್ಲ, ಈ ಥರ ಬಾರ್ಡ್ರ್ ಇದು ಇರ್ತಾವಲ್ಲ, ಸ್ವಲ್ಪ ಬಿರ್ಸಿರ್ತಾವಲ್ಲ, ಅದು ಹಾಕೊಳ್ಳೋ ಹೊಟ್ಟೆ ಚುಚ್ಚತ್ತಂತ. ಅದಕ್ಕೆ ಈ ಥರದ ಮೆತ್ತನು ಈ ಬರೀ ಪತ್ಲಾನ ಉಡ್ತಾಳೆ ನಮ್ಮ. ಇಲ್ಲಿಗೆ ಸೀರೆ ಕೊಡ್ಸಾಕತ್ತಿದ್ವಿ ನಾವು, ಬ್ಯಾಡ ಬ್ಯಾಡ ಅಂತ ನಿಂತಾಳ. ಅದಕ್ಕೆ ಇವನ್ ಕೊಡ್ಸ.
ಮಾಡಿ ಪಿನ್ನ.
ಟೈಲರಿಂಗ್ ಕೆಲಸ ಇಲ್ಲೇ ಫಸ್ಟ್ ಚಾಲೂ ಮಾಡ್ಯಾಳ ನೋಡ್ಕಿ. ಫಸ್ಟ್ ಮುಣಗಿ ನಮ್ಮ ಅವನ ನಮ್ಮ ಅವನ ಹೊಸ ಸೀರೆದು ಜಂಪರ್ ಕಟ್ ಮಾಡ್ಕೊಂಡು ಹೋಗ್ತಾ. ಚಂದ ಕಟ್ ಮಾಡಿ, ಇಲ್ಲಿ ನಮ್ಮವ್ವ ಚಂದ ಕಟ್ ಮಾಡಿ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟೆ ಅಂದ್ರೆ ನೀವು ಪಾಸ್. ನಮ್ಮವ್ವ ಕೊಡ್ತಾಳೆ ಸರ್ಟಿಫಿಕೇಟ್. ಜಗ್ಗಿಡಿ ಏನು ಕಡೆ.
ಏಯ್, ಅದು ಬೇರೆ, ಇದು ಇದು
ಫ್ಯಾಷನ್ ಡಿಸೈನಿಂಗ್ ಅಂದ್ರೆ ಹಿಂಗ್ ಹಿಂಗ್ ಮಾಡ್ಲೇನು?
ಅದು ಸರಿದಪ್ಪ, ಜಂಪರ್ ಪೀಸ್ ತೆಗಿಯಕತ್ತಾಳ ಆಕಿ.
ಹೌದಾ? ತೆಗಿ. ನಮ್ಮವ್ವ ನೋಡಿ ಹೊಸ ಸೀರೆ ಉಟ್ಕೊಂಡು ನಾ ಚಾಯ್ಸ್ ಮಾಡಿದ ಸೀರೆ ಇದು ಹೆಂಗೆ ಕಾಣ್ತಾಳೆ ಹೊಳವೆ ಕಡೆ. ಸಿಂಪಲ್ ಸಿಂಪಲ್ ಕ್ವೀನ್ ನೀನು.
Simple king.
Queen Sai Pallavi ಇದ್ದಂಗೆ ಬೈನಿ.
Sai Pallavi.
ಎದ್ರ ಮೇಲಿದ್ರು ಚಂದ ಕಾಣ್ಬಿಡ್ತಿ. ಇವ್ರೇನೂ ಅಲ್ಲ ನೋಡಿ ನಿನ್ ಮುಂದೆ. ದೀಪಾನೂ ಏನೂ ಅಲ್ಲ, ಸುಂಟಾನೂ ಏನೂ ಅಲ್ಲ, ಬೆಂಕಿ ನೀನು.
ಅವು ಸುಮ್ಮ ಅವು ಉಪಯೋಗ ಇಲ್ಲಾರ್ದು ಅವು.
ಹಾಂ, ನೀ ನೀವು ನೀ ಸ್ಟೈಲ್ ಮಾಡಕ್ ನಿಂತ್ರೆ ಭಾರಿ ಭಾರಿ ಮಾಡ್ತೀವಿ, ಸುಮ್ಮಿರ್ಲಿ ಅಂತ ಹೇಳ್ಬಿಡ್ತೀವಿ, ಹೌದಿಲ್ಲ?
ಹ್ಮ್.
ಬರ್ತೀಯಾ?
ಏನ್ ಮಾಡ್ಲಿ?
ಎಲ್ಲಿ ಬಿಡು, ನಾ ಹೋಗಿ ಬಿಟ್ಟು ಬರ್ತೀವಿ.
ಏನ್ ಬಿಡು, ದೂರ ಆಗ್ತದ.
ನಾ ಬಿಟ್ಟು ಬರ್ತೀವ, ಇಲ್ಲ ದೂರ ಇಲ್ಲ.
ಇಲ್ಲೇ.
ಇಲ್ಲ, ಹಾಂ, ನಂಜಪ್ಪ ಸರ್ಕಲ್ ಬಿಟ್ಟು
ಇಲ್ಲ, ನಂಜಪ್ಪ ಸರ್ಕಲ್ಗೆ.
ಇಲ್ಲ.
ಬರ್ತೀವಿ. ಹಾಂ
ಹೋಗ್ಬರ್ಲ.
ಗಾಯ್ಸ್, ನಮ್ಮವ್ವ ನಮ್ಮಪ್ಪ ಹೊಂಟ್ರು ಊರಿಗೆ ವಾಪಸ್. ಹ್ಮ್
ಹೋಗ್ಬರ್ತೀನಪ್ಪ, ಚಂದಾಗಿ ಇರ್ರಿಪ್ಪ.
ಏ ಗಾಯ್ಸ್, ಬಿಟ್ಟು ಬರಾಕ್ ಹೊಂಟಿವಿ. ಪ್ರೇಮು ಆ ಕಡೆ ನಾವು ಅಪ್ಪನ ಕರ್ಕೊಂಡು ಆ ಕಡೆ ಬರ್ತಾನ, ನಾನು ಈ ಕಡೆ ನಮ್ಮ ಅವ್ವನ್ ಕರ್ಕೊಂಡ್ ಬರ್ತೀನಿ.
ಏಯ್ ಏಯ್, ಆ ಬಸ್ ಹತ್ತಾಗ ವಿಡಿಯೋ ಮಾಡ್ತೀನಿ.
ಹಾಂ ಹಾಂ ಓಕೆ. ಬಸ್ ಸ್ಟಾಪ್ ತನಕ ವಾಪಸ್ ಬರೋದಾತು. ನಮ್ಮಪ್ಪ ಬೂಟ್ ಇಲ್ಲೇ ಬಿಟ್ಬಿಟ್ಟಾನ, ಅಲ್ಲಿ ತನಕ ಹೋಗಿ ವಾಪಸ್ ಬಂದೆ, ಬೂಟ್ ತೊಗೊಂಡು ಹೋಗ್ಬೇಕು ವಾಪಸ್. ಬಾ, ನೀರು ನೆನಪಿಸ್ಬೇಕಿಲ್ಲ ತಮ್ಮ. ಇಲ್ಲೇ ಬಿಟ್ಬಿಟ್ಟಿದ್ ನೀವು ಹೋಗಿ ಕೊಟ್ಟು ಬರಕ್ಕೆ ಅಲ್ಲಿಂದ ಹೊಳೆ ಕಳ್ಸ್ಯಾರ ನಮ್ಗೆ. ಹೋದ್ರಿ ಈಗ ತ್ರಾಸ ಆಗ್ತೈತಿ. ಹೋಗ್ಬರ್ಲಿ, ಆರಾಮ, ಹ್ಯಾಪಿ ಜರ್ನಿ. ಏನಿದು ಮನೆ ಕಬ್ಬು ಎಬ್ಸ್ಕೂತಿ ಬಣ ಬಣ ಅನ್ಸುತ್ತಲ್ಲ, ಬಣ ಬಣ ಅನ್ಸೈತಿ ಮನೆಯೆಲ್ಲ.
ಸಿಕ್ತನ್ ಬಸ್ ಜಲ್ದಿ?
ಬಸ್ ಏನು ಮೇಲೆ ಮೇಲೆ ಇರ್ತಾವ ಬಿಡು.
ಡೈರೆಕ್ಟ್ ಮುದ್ದೆ ಬಸ್ಸಾ?
ಹ್ಞೂ.
ಡೈರೆಕ್ಟಾ?
ಡೈರೆಕ್ಟ್ ಮುದ್ದೆ ಒಳಗೆ ಬಸ್ ಅಲ್ಲ ಇದು, ಮೆಜೆಸ್ಟಿಕ್ಕಿಗೆ, ಮೆಜೆಸ್ಟಿಕ್ಕಿಂದ ಅಲ್ಲಿಗೆ.
ನಮ್ಮ ಅತ್ತಿ ಮಾವ ಹೋದ್ರಿ ಊರಿಗೆ, ಬಸ್ ಹತ್ತಿಸ್ ಬಂದ ಹೋಗಿ. ಹೋಗೋಣ ಒಂಥರ ಮನೆ ಬನಾ ಬನ ಅನ್ಸಕತ್ಬಿಟ್ಟೈತಿ. ಅವ್ರು ಹೊಕ್ಕಿನಂದಾಗ ಏನೂ ಅನ್ಸಿಲ್ಲ, ಹೋಗಿಂದ ಒಂಥರ ಅನ್ಸಕತ್ತೈತಿ. ಅದಕ್ಕೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗ್ಲಂತ ಸ್ವಲ್ಪ ದೀಪ ಪ್ರೇಮ ಅವ್ರ ಮನೆಗೆ ಹೋಗಿ ಬರ್ತೀವಿ. ಆಯ್, ಏನು ಯೋಚನೆ ಮಾಡತ್ತಿ ನಿಂತಿಲ್ಲಿ? ಆ
ನೀ ವ್ಲಾಗ್ ಮಾಡಂತೇನಿ, ನಾನು ಕ್ಯಾಮ್ರಾ ಹಿಡಿಯಾಕ ಮನ್ಸಿಲ್ಲ ಈಗ ನೀನು ವ್ಲಾಗ್ ಮಾಡ.
ಯಾಕ, ಏನು ಅನ್ಸಾತೈತಿ?
ಒಂಥರ ಸರಿ ಅನ್ಸಂತಿಲ್ಲ. ಹೋಗಿ ಬಿಟ್ಟು ಬಂದಲ್ಲ, ಹೋಗ್ಬೇಕು ಬಿಟ್ಟು ಬಂದಲ್ಲ, ಬಿಟ್ಟು ಅವರು ಬಸ್ ಹತ್ತಿ ಇನ್ನೇನಾಯ್ತು ವಾಪಸ್ ಬರಾಕ ಒಂಥರ ಬೆಂಗಳೂರ ನಾವು ಒಬ್ಬನೇ ಅನ್ನೋ ಫೀಲ್ ಬಂತು ಒಂಥರ.
ಹ್ಞೂ ಹ್ಞೂ
ಬಂದ್ರು ಯಾರು ಏನು ಅಂತಾರ, ನಾ ಅಂಜಿಕೆ ಅಂಜಿಕೆ ನನಗೆ ಯಾರಾದ್ರ ಆ ಥರ ಫೀಲ್ ಬರಾಕತ್ತಿತ್ತು. ಈಗಾದ್ರೂ ಗಿಡ ಒಂಥರ ಅಲೋನ್ ಲೋನ್ಲಿ ಫೀಲ್ ಆಗುತ್ತೈತಿ. ಅದಕ್ಕೆ ಸ್ವಲ್ಪ ಪ್ರೇಮನ್ ಬಂದ್ ನೋಡಿ.
ನೀ ಈಗ ನಿಮ್ಮ ಪಪ್ಪ ಅವ್ರ ಮನೆಗೆ ಹೋಗ್ಯಾರಂತ ಇಷ್ಟು ಫೀಲ್ ಮಾಡಾತಿ, ಇನ್ನೊಂದು ಎರಡು ಮೂರು ದಿನದಾಗ ಅವರು ತವ್ರ ಮನೆಗೆ ಹೊಕ್ಕ ದೀಪ ಹಡ್ಯಾಕ, ಅವಾಗ ಏನು ಮಾಡ್ತೇವೆ? ಅಷ್ಟ್ರು ಹೊಕ್ಕಾರ ಅವರು.
ಅವಂತೂ ಅದು ಅದನ್ನು ನೆನೆಸ್ಕೊಂಡ್ರೆ ಭಾರಿ ಅಂಜಿಕೆ ಬರಾಕತ್ತೈತೆ ನನಗೆ
ಹಾಂ ಹಾಂ, ನನಗೂ ಅಯ್ಯೋ ಸುಮ್ಮ ಇಲ್ಲೇ ಮಾಡಿದ್ರೆ ಬೇಷ್ ಇತ್ತಲ್ಲ ಒಂದೊಂದ್ಸಲ ಹಂಗೆ ಅನ್ಸುತ್ತಾ.
ಎಲ್ಲರೂ ಹೋದ್ಮೇಲೆ.
ನೋಡು, ಹೋಗಿ ಬರೋಣ ಅವ್ರ ಮನೆಗೆ.
ಹ್ಞೂ ಬನ್ನಿ.